ಸರ್, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ನಮ್ಮ ನೆಚ್ಚಿನ ತಂದೆ ಸಮಾನರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೂ, ಅದೇ ರೀತಿಯಾಗಿ ಈ ದೇಶ ಕಂಡಂತ ನೆಚ್ಚಿನ ನಾಯಕರಾದಂಥ ರಾಹುಲ್ ಗಾಂಧಿ ಸಾಹೇಬ್ರಿಗೂ, ಕೆ ಸಿ ವೇಣುಗೋಪಾಲ್ ಸಾಹೇಬ್ರಿಗೂ, ಸಿದ್ದರಾಮಯ್ಯ ಸಾಹೇಬ್ರಿಗೂ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ, ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂಥ ಧರ್ಮೇಂದ್ರ ಸಾಹೇಬ್ರಿಗೂ ಹಾಗೂ ಸಮಸ್ತ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳಿಗೂ, ನನ್ನ ಗುರು ಹಿರಿಯರಿಗೂ, ನಮ್ಮ ಜಿಲ್ಲೆಯಿಂದ ಬಂದಂತ ಎಲ್ಲಾ ನನ್ನ ಬಂಧುಗಳಿಗೂ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಕ್ಷೇತ್ರದಲ್ಲಿ ಯಾವ ರೀತಿ ಸಂಘಟನೆ ಮಾಡ್ತೀರಾ ಸರ್?
ಸರ್, ಕಾಂಗ್ರೆಸ್ ಪಕ್ಷ ಅಂತ ಬಂತಂದ್ರೆ ನಾನು ಪ್ರಥಮವಾಗಿ ಅಬಕಾರಿ ಇಲಾಖೆಯಲ್ಲಿ ನಾನು ನೌಕರಿ ಮಾಡ್ತಿದ್ದೆ. ಆ ಸಂದರ್ಭದಲ್ಲಿ ನಾನು ರಾಜಕೀಯ ಮಾಡ್ಬೇಕಂತ ತುಂಬಾ ಇಂಟ್ರೆಸ್ಟ್ ಇತ್ತು ನನಗೆ. ನಾನು ಎರಡ್ ಸಾವಿರದ ಹದಿನೆಂಟರಲ್ಲಿ ನೌಕರಿ ರಾಜೀನಾಮೆ ಕೊಟ್ಟೆ. ರಾಜೀನಾಮೆ ಕೊಟ್ಟಂತ ಸಂದರ್ಭದಲ್ಲಿ ನಾವು ಯಾವ ಪಕ್ಷಕ್ಕೆ ಸೇರ್ಬೇಕಂತೇಳಿ ನನಗೆ ಗೊಂದಲ ಇತ್ತು ಸರ್. ಪ್ರಥಮವಾಗಿ ಬಿಜೆಪಿ ಪಕ್ಷ ಸೇರ್ಬೇಕಂತಂದಾಗ ನನಗೊಂದು ಗೊಂದಲ ಬಂತು. ಇವತ್ತಿನ ದಿವಸದಲ್ಲಿ ಸಂವಿಧಾನ ಬದಲಾವಣೆ ಮಾಡ್ಬೇಕು, ಬದಲಾವಣೆ ಮಾಡ್ಬೇಕನ್ನುವಂತ ಪಕ್ಷ ಬಿಜೆಪಿ. ಆದುದರಿಂದ ಬಿಜೆಪಿ ಸಹವಾಸ ನಮಗೆ ಬೇಡ ಅಂದ್ಕೊಂಡಿದ್ದೆ. ಜೆ ಡಿ ಎಸ್ ಪಕ್ಷ ಸೇರ್ಬೇಕಂತ ಅಂದ್ಕೊಂಡಾಗ ಜೆ ಡಿ ಎಸ್ ಪಕ್ಷ ಅದು ಪ್ರಾದೇಶಿಕ ಪಕ್ಷ, ರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆಯಕ್ಕಾಗಲ್ಲ ಆ ಪಕ್ಷದಲ್ಲಿದ್ರೆ ಅಂತ ಅಂದ್ಕೊಂಡು, ಆಮೇಲೆ ಜೆ ಡಿ ಎಸ್ ಪಕ್ಷದ ಸಿದ್ಧಾಂತಗಳು ನಮ್ಗೆ ಹಿಡಿಸಲಿಲ್ಲ. ಹಂಗಾಗಿ ಕಾಂಗ್ರೆಸ್ ಪಕ್ಷ ಯಾಕೆ ಆಯ್ಕೆ ಮಾಡ್ಕೊಂಡು ಅಂತಂದ್ರೆ, ನಾವು ಕಾಂಗ್ರೆಸ್ ಪಕ್ಷ ಸಂವಿಧಾನ ಬರೆಯಲು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಕಾಶ ಕೊಟ್ಟಂತ ಪಕ್ಷ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂತ ರಾಷ್ಟ್ರೀಯ ಪಕ್ಷವನ್ನು ನಾವು ಯಾವತ್ತೂ ಕೈ ಬಿಡಬಾರ್ದು ಅಂತ ತಿಳ್ಕೊಂಡು ನಾನು ರಾಜಕಾರಣಕ್ಕೆ ಬರ್ಬೇಕಾದ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷವನ್ನು ಆಯ್ಕೆ ಮಾಡ್ಕೊಂಡೆ ಸರ್. ಆಮೇಲೆ ಪ್ರತಿ ಚುನಾವಣೆಯಲ್ಲೂ ನಾನು ರಾಜಕೀಯ ಜಾಯಿನ್ ಆದ್ಮೇಲೆ ಪ್ರತಿ ಚುನಾವಣೆಯಲ್ಲೂ ಯಾವ ಚುನಾವಣೆ ಕೂಡ ನನಗೆ ವಹಿಸಿದಂತ ಜವಾಬ್ದಾರಿಯಲ್ಲಿ ಇವತ್ತಿಗೂ ಹಿನ್ನಡೆ ಕಂಡಿಲ್ಲ. ಪ್ರತಿ ಚುನಾವಣೆಯಲ್ಲೂ ಕೂಡ ನಾನು ಲೀಡ್ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆ ಕೂಡ ಧರ್ಮಸಿಂಗ್ ಸಾಹೇಬ್ ಧರ್ಮಸೇನ್ ಸಾಹೇಬ್ರಾಯ್ತು, ಆಮೇಲೆ ರಾಷ್ಟ್ರೀಯ ಅಧ್ಯಕ್ಷರಾಯ್ತು, ರಾಜ್ಯಾಧ್ಯಕ್ಷರಾಯ್ತು, ಯಾವುದೇ ಜವಾಬ್ದಾರಿ ಕೊಟ್ಟರು ಕೂಡ ನಾನು ಬೆವರು ಸುರಿಸಲ್ಲ, ರಕ್ತ ಸುರಿಸಾದ್ರೂ ಕೂಡ ನಾನು ಲೀಡ್ ಮಾಡ್ಕೊಂಡ್ ಬರ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ- ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಸರ್. ಸರ್, ಮಾಳೇಶ್ ಬೊಮ್ಮನಾಳ್ ಅಂತೇಳಿ ನನ್ನ ಹೆಸರು, ರಾಯಚೂರು ಜಿಲ್ಲಾ ದೇವದುರ್ಗ ತಾಲೂಕು ಸರ್ ನಮ್ದು.
ಈ ದಿನ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದಲ್ಲಿ ಐವತ್ತೇಳು ಜನರನ್ನ ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರು ರಾಜ್ಯ ಪದಾಧಿಕಾರಿಗಳನ್ನಾಗಿ ಅನುಮೋದನೆ ಮಾಡಿ ಎ I C ಸಿಯ ರಾಜೇಂದ್ರ ಪಾಲ್ ಗೌತಮ್ ಸಾಹೇಬರು ಅದಕ್ಕೆ ನಮಗೆ ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಎಲ್ಲ ಪದಾಧಿಕಾರಿಗಳಿಗೂ ಕೂಡ ನಾನು ಆದೇಶ ಪತ್ರವನ್ನು ನೀಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದೀವಿ. ವಿಶೇಷವಾಗಿ ನ- ಎಲ್ ನಾರಾಯಣ್ ಸರ್ ಅವರು ನಮ್ಮ ಕಚೇರಿಯ ಕ- ಕಾರ್ಯದರ್ಶಿಗಳು ನಮಗೆ ಇವತ್ತು ಎಸ್ ಸಿ ಡಿಪಾರ್ಟ್ಮೆಂಟಿನ ಕೆಲಸ ಮಾಡೋ ಇದಕ್ಕೆ ಕಾರ್ಯಕ್ರಮ ನಡೆಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ಆ ಅಧ್ಯಕ್ಷರಿಗೆ ಮತ್ತು ಅವ್ರಿಗೆ ನಾನು ವಿಶೇಷವಾಗಿ ನಾನು ಅಭಿನಂದನೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾವು ಸಾಮಾನ್ಯವಾಗಿ ಆದೇಶ ಪತ್ರಗಳನ್ನು ಒನ್ ಟು ಒನ್ ಒಬ್ಬೊಬ್ಬರೇ ಕೊಟ್ಕೊಳ್ತಾ ಇದ್ವಿ. ಇವತ್ತು ವಿಶೇಷವಾಗಿ ವಿಶಿಷ್ಟವಾಗಿ ನಮ್ಮ ಮಾಳೇಶ್ ಅವರು ರಾಯಚೂರಿನ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು, ಮತ್ತೆ ಪಿ ವಿ ಮೋಹನ್ ಅಂತೇಳಿ ನಮ್ಮ ಮಂಗಳೂರಿನವರು ಎ I C ಸಿಯ ಕಾರ್ಯದರ್ಶಿಗಳು ಅವ್ರನ್ನ ಸೂಚನೆ ಮಾಡಿದ್ರು, ಅವ್ರಿಗೊಂದು ಅವಕಾಶ ಮಾಡಿಕೊಡಿ ಅಂತೇಳಿ. ಸೊ ಅದರಂತೆ ಅವ್ರನ್ನ ರಾಜ್ಯ ಪದಾಧಿಕಾರಿಗಳನ್ನಾಗಿ ಮಾಡಿಕೊಟ್ಟಿದ್ದೀನಿ. ಸಾಕಷ್ಟು ಜನ ಇವತ್ತು ಅವ್ರ ಪರವಾಗಿ ಬಂದು ಅವ್ರನ್ನ ಆ, ರಾಜಕೀಯವಾಗಿ ಹುರಿದುಂಬತಕ್ಕಂಥ ಕೆಲಸ, ರಾಜಕೀಯ ಭವಿಷ್ಯವನ್ನ ಮುಂದಿನ ದಿನದಲ್ಲಿ ಅವ್ರಿಗೆ ಉತ್ತಮ ಭವಿಷ್ಯ ಆಗಲಿ ಅಂತೇಳಿ ನಮ್ಮ ಶ್ರೀದೇವಿ ನಾಯ್ಕರವರು, ರಾಜ್ಯ ಮಹಿಳಾದ ಉಪಾಧ್ಯಕ್ಷರು, ಮತ್ತೆ ನಮ್ಮ ಅಮರೇಶ್ ಅವರು, ಮತ್ತೆ ಕೆ ಪಿ ಸಿ ಸಿ ಉಪಾಧ್ಯಕ್ಷರಾದಂಥ ಆ, ಏನವ್ರ ಹೆಸರು ಅಲ್ಲಪ್ಪ ಅವರು, ಮತ್ತೆ ಜಯರಾಮ್ ಅವರು, ಬಾಲರಾಜ್ ಅವರು, ಮತ್ತೆ ನನ್ನ ಸ್ನೇಹಿತರಾದಂಥ ಸತ್ಯನಾರಾಯಣ ಅವರು ಎಲ್ಲರೂ ಕೂಡ ಕೆ ಪಿ ಸಿ ಸಿಯಿಂದನೂ ಬಂದು ಇವತ್ತು ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ಗೆ ಒಂದು ಶಕ್ತಿಯನ್ನ ತುಂಬತಕ್ಕಂಥ ಕೆಲಸ ಮಾಡಿದ್ದಾರೆ. ವಿಶೇಷವಾಗಿ ಬಂದಂತ ಎಲ್ಲ ಪಕ್ಷದ ನಾಯಕರುಗಳಿಗೆ ನಾನು ಅಭಿನಂದನೆಗಳು ಮತ್ತು ಕೃತಜ್ಞತೆಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವಿವತ್ತು ನಾನು ರಾಜ್ಯಾಧ್ಯಕ್ಷನಾಗಿ ಬಂದಾಗಲೇ ಹೇಳಿದ್ದೆ, ಕ- ದಲಿತರ ನಡಿಗೆ ಕಾಂಗ್ರೆಸ್ ಕಡೆಗೆ ಅಂತೇಳಿ. ನಾವು ಅದೆಲ್ಲ ಘೋಷಣೆ ಮಾಡಿದ ನಂತರ ರಾಜ್ಯದಲ್ಲಿ ಸರ್ಕಾರ ಬಂತು ಮತ್ತು ಮ- ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಕೂಡ ಈ ರಾಷ್ಟ್ರದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಬಂದರು. ಇದೆಲ್ಲ ಕೂಡ ನಮ್ಮ ಪ- ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯವರಿಗೆ ಒಂದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಸೊ ನಾನು ಏನು ಮೂರುವರೆ ವರ್ಷಗಳ ಕಾಲ ಅಧ್ಯಕ್ಷ ಕೆಲಸ ಮಾಡಿದ್ದೀನಿ. ನನಗೆ ಬೆನ್ನೆಲುಬಾಗಿ ಪಕ್ಷಕ್ಕೆ ಮತ್ತು ಡ- ನಮ್ಮ ಎಸ್ ಸಿ ಡಿಪಾರ್ಟ್ಮೆಂಟ್ಗೆ ಕೆಲಸ ಮಾಡಿಕೊಟ್ಟಂತ ಪ್ರತಿಯೊಬ್ಬರಿಗೂ ಕೂಡ ಇವತ್ತು ರಾಜ್ಯದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ಜನ ರಾಜ್ಯ ಪದಾಧಿಕಾರಿಗಳಾಗಿದ್ದಾರೆ. ಜಿಲ್ಲಾ ಪದಾಧಿಕಾರಿಗಳಾಗಿ ನಾಲ್ಕೂವರೆಯಿಂದ ಐದು ಸಾವಿರ ಜನ ಜಿಲ್ಲಾ ಪದಾಧಿಕಾರಿಗಳಿದ್ದಾರೆ. ಇಡೀ ದೇಶದಲ್ಲೇ ಅತಿ ದೊಡ್ಡ ಒಂದು ನೂರ ಅರವತ್ತು ನೂರ ಎಂಬತ್ತು ಜನರ ರಾಜ್ಯ ಪದಾಧಿಕಾರಿಗಳು ಇರ್ತಕ್ಕಂಥ ಇಡೀ ದೇಶದಲ್ಲೇ ನಮ್ಮದೇ ತುಂಬಾ ದೊಡ್ಡ ಒಂದು ಆ, ಸಮಿತಿ ಇರ್ತಕ್ಕಂಥದ್ದು. ಹಾಗಾಗಿ ಬಂದಂತ ಎಲ್ಲರಿಗೂ ಕೂಡ ನಾನು ಕೆಲಸ ಮಾಡ್ತಿರ್ತಕ್ಕಂಥವ್ರು ಇವತ್ತು ನಾವು ನಾನೇ ಒಬ್ಬನೇ ನಾವು ಏನು ಮಾಡೋಕ್ಕಾಗಲ್ಲ. ಏನೇ ಕೆಲಸ ಮಾಡ್ಬೇಕಂದ್ರೆ ಅವರು ಹುರಿದುಂಬಿಸಿ ಬರ್ತಕ್ಕಂಥ ಕೆಲಸವನ್ನ ಯಾರ್ಯಾರು ಮಾಡಿದಿರಿ ಎಲ್ರಿಗೂ ಕೂಡ ನಾನು ವಿಶೇಷವಾಗಿ ಎಸ್ ಸಿ ಡಿಪಾರ್ಟ್ಮೆಂಟ್ ಪರವಾಗಿ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಗಳನ್ನ ಹೇಳ್ತೀನಿ.
Thank you sir. Sir, ಇದಕ್ಕೆಲ್ಲ ನೇರ ಕಾರಣ ನಮ್ಮ ಅಧ್ಯಕ್ಷರಾದಂತ ಧರ್ಮಸೇನ್ ಸಾಹೇಬ್ರು ಅವರು, ನಾವು ಪ್ರಥಮವಾಗಿ ಅವರಿಗೆ ಭೇಟಿಯಾದಂತ ಸಂದರ್ಭದಿಂದನೇ ಅವ್ರು ನಮಗೆ ಪುಷ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ನೀವು ಈ ತರ ಮಾಡ್ಬೇಕು, ನೀವು ಈ ತರ ಮಾಡ್ಬೇಕು. ಆಕ್ಚುಲಿ ನಾವು ತುಂಬಾ ಅವಸರ ಮಾಡಿದ್ವಿ ನಾವು, ಸರ್ ನಮ್ಗೆ ಆದೇಶ ಪ್ರತಿ ಕೊಡಿ, ನಾವು ಆದೇಶ ಪ್ರತಿ ಕೊಡಿ. ಬಟ್ ಆದ್ರೆ ಸಾಹೇಬ್ರೇನಿದಾರಲ್ಲ, ಫುಲ್ ಲೀಗಲ್ ಆಗಿ ಕೆಲಸ ಮಾಡ್ಬೇಕಂತ ಹೇಳ್ತಾ ಇದ್ರು ಅವರು. ನೋಡ್ರಿ, ನಿಮ್ಗೆ ಪ್ರತಿ ಆದೇಶ ಇವತ್ತು ಆದೇಶ ಪ್ರತಿ ಕೊಟ್ಟರು ಕೂಡ, ಬಟ್ ಆದ್ರೂ ರಾಜ್ಯ ಸಮಿತಿಯಿಂದ ಆಮೇಲೆ ರಾಷ್ಟ್ರೀಯ ಸಮಿತಿಯಿಂದ ಆಯ್ಕೆ ಆಗಿ ಬಂದ್ರೆ ಮಾತ್ರ ನಿಮ್ಗೆ ಅದಕ್ಕೊಂದು ಅರ್ಥಪೂರ್ಣವಾಗಿರ್ತದೆ. ಇಲ್ಲ ಅಂತಂದ್ರೆ ಅದು ನಾನು ಆದೇಶ ಪ್ರತಿ ಕೊಟ್ಟರು ಕೂಡ ಕೊಟ್ಟಂಗಲ್ಲ ಅಂತೇಳಿ ಅವ್ರು ಹೇಳಿದ ಮಾತು ಫಸ್ಟ್ ನಮ್ಗೆ ಏನೋ ಸ್ವಲ್ಪ ಡಿಲೇ ಆಗುತ್ತೆ ಅನಿಸುತ್ತೆ. ಬಟ್ ಆದ್ರೆ ಅಲ್ಲಿಂದ ಎ I C C approve ಆಗಿ ಬಂದಾಗ ನಾವು ಅಂದ್ಕೊಂಡಿವಿ, ಸಾಹೇಬ್ರು ಏನೇ ಕೆಲಸ ಮಾಡಿದ್ರು ಕೂಡ ತುಂಬಾ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ, ಅದು ಯಾವ್ದಿದ್ರು ಲೀಗಲ್ ಆಗಿ ಮಾಡ್ತಾರೆ ಅಂತ ಅನ್ಸ್ತು. ಹಾಗಾಗಿ ನಾವು ಧರ್ಮಸೇನ್ ಸಾಹೇಬ್ರಿಗೆ ಎಷ್ಟು ಕೃತಜ್ಞತೆಗಳು ಸಲ್ಲಿಸಿದ್ರು ಕೂಡ ನಾವು ಕಡಿಮೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾನು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಶ್ರೀಯುತ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೂ ಹಾಗೂ ನನ್ನ ಧರ್- ಧರ್ಮಸೇನ್ ಸಾಹೇಬ್ರಿಗೂ, ಎಲ್ಲ ನನ್ಗೆ ಸಹಕಾರ ನೀಡಿದಂತ ಎಲ್ಲ ನನ್ನ ಜನರಿಗೂ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನಮಸ್ಕಾರಗಳನ್ನು ಹೇಳ್ತೇನೆ. ಜೈ ಭೀಮ್, ಜೈ ಹಿಂದ್, ಜೈ ಕರ್ನಾಟಕ.